ನೂರ ಐದು ರೂಪಾಯಿಗೆ nighty.
Nighty full crush material ಇರುತ್ತೆ ವಿತ್ ಫ್ರಂಟ್ ಪಾಕೆಟ್.
ಓಕೆ, ಸೊ ಹೊಸದಾಗಿ ಯಾರಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ರೆ ಅಥವಾ ಮನೇಲೇ ಚಿಕ್ಕದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು.
Wholesale ಅಲ್ಲಿ ಅಂದ್ರೆ ಬೇರೆ ಶಾಪಿಂದ minimum ten rupees five rupees difference ಇರುತ್ತೆ.
ಓ one twenty rupees, one thirty five.
ಬರೀ ನೂರ ಇಪ್ಪತ್ತು sir, one twenty, one thirty five. ಹ್ಞೂ ಸರ್, ಮಾರ್ಕೆಟಲ್ಲೆಲ್ಲ ಒನ್ ನೈಂಟಿ ರುಪೀಸ್ಗೆ ಸೇಲ್ ಆಗ್ತಾ ಇದೆ wholesale ಅಲ್ಲಿ.
ನಿಮ್ಮಲ್ಲಿ
ನಮ್ಮಲ್ಲಿ ಬರೀ one seventy six sir.
one seventy six. Okay, one eighty eight.
ಹಾಂ, with side one eighty eight with side pocket ಇರುತ್ತೆ ನೈಟಿ ಇಲ್ಲ ಅಂದ್ರೆ ನಮ್ಮ ಹತ್ರ ಎಲ್ಲ ಐಟಮ್ಸ್ ಅಲ್ಲಿ ಹೆಚ್ಚು ಕಮ್ಮಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ wholesale ಅಲ್ಲಿ ಡಿಫ್ರೆನ್ಸ್ ಇರುತ್ತೆ ಸರ್ ಬೇರೆ ಕಡೆ.
Okay, ಅಂದರೆ pure cotton
Pure cotton two zero four pure cotton nighty,
two zero four, pure cotton with long zip.
full guarantee ಇರುತ್ತೆ ಸರ್. ಜಿಪ್ ನೋಡಿ, ಹಾಂ, ಕಲರ್ ಶ್ರಿಂಕೇಜ್ ಎಲ್ಲ ಗ್ಯಾರಂಟಿ ಇರುತ್ತೆ ಸರ್ ನಮ್ಮ nighty.
ಓಕೆ, ಸಾಫ್ಟ್ ಆಗಿದೆ ಫ್ಯಾಬ್ರಿಕ್ ಮಾತ್ರ, ಪಕ್ಕ ಕಾಟನ್ ಇದು. ಸೊ ಏನು ತುಂಬಾ ಪ್ರೀಮಿಯಂ ಆಗಿದೆ ಟೂ ಟೆನ್ಗೆ. ಸೊ ಕಲಂಕಾರಿ ಪ್ರಿಂಟ್ಸಲ್ಲಿ nighty ನೋಡೋರಿಗೆ ಇಲ್ಲಿ ಒಂದು ಆಪ್ಷನ್ಸ್ ಇದೆ ನೋಡಿ. ಓ ಚೆನ್ನಾಗಿದೆ.
ಸಿಕ್ಸ್ಟಿ ಲೆಂತ್ ಬೇಕು, ಡಬಲ್ ಎಕ್ಸೆಲ್ ಪ್ಲಸ್ ಸೈಜ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ ಸರ್.
ಓಕೆ, ಹ್ಞೂ ಚೆನ್ನಾಗಿದೆ ಇದು.
ಹಾರ್ಮೋನಿ, ಕ್ರಶ್, ಕಾಟನ್ ಎಲ್ಲ ಫ್ಯಾಬ್ರಿಕ್, ಅಲ್ಫೈನ್.
ಹ್ಞೂ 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 ಫೀಡಿಂಗ್ nighty.
ಹಾಂ, ಫೀಡಿಂಗಲ್ಲಿ ತುಂಬ ವೆರೈಟೀಸ್ ಸಿಗುತ್ತೆ ನಮ್ಮ ಹತ್ರ.
ಓಕೆ ಓಕೆ, ಈ ಥರ ಜಿಪ್ ಬರುತ್ತಲ್ವಾ? ಓಕೆ, ತುಂಬ ಜನ ಇಷ್ಟಪಡೋ ಒಂದು ಅಲ್ಪೈನ್ nighties.
ಟೂ ಹಂಡ್ರೆಡ್
ಸೊ ಇದಿಟ್ರೆ ಪಕ್ಕ ನಿಮ್ಮ ಅಂಗಡಿಗೆ ಕಸ್ಟಮರ್ ಹುಡ್ಕೊಂಡ್ ಬರ್ತಾರೆ.
ಒಂದೊಂದು ರೆಗ್ಯುಲರ್ ನೈಟಿಯಲ್ಲಿ ಇವಾಗ ಇದು ಅಡ್ಜಸ್ಟ್ಮೆಂಟ್ ಆಪ್ಷನ್ ಬಂದಿದೆ ಕಫ್ತಾನ್ ಥರ. ಇದು ನೋಡಿ ಸರ್, ನೈಟ್ ಸೂಟ್ಸ್ ಸರಿನಾ ಫ್ಯಾಬ್ರಿಕಲ್ಲಿ ಬರುತ್ತೆ. ಇದು ನೋಡಿ ಸರ್, ನೈಟ್ ಸೂಟಲ್ಲಿ ಪ್ರಿಂಟ್ಸ್ ಥರ ಫಿಫ್ಟಿ ಫಿಫ್ಟಿ ಪ್ರಿಂಟ್ಸ್ ತುಂಬ ಸಿಗುತ್ತೆ ನಮ್ಮ ಹತ್ರ.
ಓಕೆ ಓಕೆ, ಸೊ ಇದೆಲ್ಲ ಅದರ ಆಪ್ಷನ್ಸ್ ನೈಟ್ ಸೂಟಲ್ಲಿ. ಓಕೆ
ಕಂಪ್ಲೀಟ್ಲಿ wholesale ಇರುತ್ತೆ, ಒಂದು ಎರಡು ನಮ್ಮ ಹತ್ರ ಸಿಕ್ಕಲ್ಲ sir.
Okay, ಹಾಯ್ ಹಲೋ ನಮಸ್ಕಾರ, welcome back to Dreamz Kannada YouTube channel.
completely set wise ತಗೋಬೇಕಾಗುತ್ತೆ.
ಎಲ್ಲರೂ ಚೆನ್ನಾಗಿದ್ರೆ ಅನ್ಕೋತೀನಿ, ನಾನು ಚೆನ್ನಾಗಿದ್ದೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ಚಿಕ್ಕಪೇಟೆಗೆ ಬಂದಿದ್ದೀನಿ. ಚಿಕ್ಕಪೇಟೆಯಲ್ಲಿ ನಾನು ಯೂಶಲಿ ಇಲ್ಲಿ ಒಂದು ವಿಡಿಯೋ ಮಾಡ್ತೀನಿ, ಮೋಹನ್ ಗಾರ್ಮೆಂಟ್ಸ್ ಅಂತ ಹೇಳ್ಬಿಟ್ಟು. ಸೊ ಇವರು wholesale ಲೈಕ್ kids ವೇರು ಮತ್ತು nighties ಸೇಲ್ ಮಾಡ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟು nighties ನೋಡೋಣ. ಸೊ ಪಕ್ಕ wholesale ಇರುತ್ತೆ, ಒಂದು ಎರಡು ಪೀಸು ಖಂಡಿತ ಸಿಗಲ್ಲ. ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ನೂರ ಐದು ರೂಪಾಯಿಂದ ಇಲ್ಲಿ nighty ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ದು ಏನಾದರೂ nighty ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಪ್ಲಾನ್ ಇದ್ರೆ ಅಥವಾ ಆಲ್ರೆಡಿ ನಿಮ್ಮದು ಬಟ್ಟೆ ಶಾಪ್ ಇದ್ಬಿಟ್ಟು ನೈಟಿನೂ ಕೂಡ ಒಂದು ಆ್ಯಡ್ ಮಾಡಬೇಕು ಅಂತ ಇದ್ರೆ ಖಂಡಿತ ನೀವು ಮೋಹನ್ ಗಾರ್ಮೆಂಟ್ಸ್ನ ವಿಸಿಟ್ ಮಾಡ್ಬೋದು. ಸೊ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ nighty ಸಿಗುತ್ತೆ. ಸೊ ಬನ್ನಿ, ಏನೇನು ವೆರೈಟೀಸ್ ಇದೆ ಮತ್ತು ಏನೇನು ಪ್ರೈಸ್ ರೇಂಜು ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start. Sir ನಮಸ್ತೆ.
ನಮಸ್ತೆ ಸರ್.
ಸರ್, ಹೊಸ ವರ್ಷಕ್ಕೆ ಹೊಸ ಸ್ಟಾಕ್ ಏನಾದ್ರು ಬಂದಿದೆ ಸರ್ ನೈಟಿಯಲ್ಲಿ?
ಆ ಹೊಸ ವರ್ಷಕ್ಕೆ ಫುಲ್ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ ಸರ್ ಇವಾಗ.
ಸರ್ ಮತ್ತೊಂದು ಸರಿ ಹೊಸದಾಗಿ ತುಂಬ ಜನ ನೋಡ್ತಾ ಇರ್ತಾರೆ ವಿಡಿಯೋ, ಸೊ ಅವರಿಗಾಗಿ ನಿಮ್ಮ ಶಾಪ್ ನೇಮು ಮತ್ತು ಲೊಕೇಶನ್ ಹೇಳಿ sir.
Shop name Mohan garments, Chickpet circle locate ಆಗಿದೆ, opposite to H D F C bank. Completely ನೈಟೀಸ್ದು wholesale shop ಇರುತ್ತೆ, ಸಿಕ್ಕತ್ತೆ ನಮ್ಮ ಹತ್ರ.
ಹ್ಞೂ
ಮತ್ತೆ ಲೇಡೀಸ್ದು ಬಾಟಮ್ಸ್, ಲೆಗಿನ್ಸ್ ಆಗಲಿ, ಪ್ಲಾಜೋ ಆಗಲಿ, ಮತ್ತೆ kids ವೇರು ಸಿಕ್ಕತ್ತೆ ನಮ್ಮ ಹತ್ರ ಸರ್.
ಓಕೆ, ಪಕ್ಕ wholesale ಅಲ್ಲ ಸರ್?
ಕಂಪ್ಲೀಟ್ಲಿ wholesale ಇರುತ್ತೆ, ಒಂದು ಎರಡು ನಮ್ಮ ಹತ್ರ ಸಿಕ್ಕಲ್ಲ ಸರ್.
ಓಕೆ
ಕಂಪ್ಲೀಟ್ಲಿ ಸೆಟ್ wise ತಗೋಬೇಕಾಗುತ್ತೆ. ಸೆಟ್ಟಲ್ಲಿ three pieces, four pieces, five five pieces ಇರುತ್ತೆ ಸರ್.
ಸರಿ ಸರ್, ಹಾಗಾದರೆ ಹೊಸ ವರ್ಷದ ಸ್ಟಾಕ್ ನೋಡ್ತಾ ಹೋಗೋಣ.
ಹಾಂ, ಇದು ನೋಡಿ ಸರ್, ಸ್ಟಾರ್ಟಿಂಗ್ ರೇಂಜು ನೂರ ಐದು, ಒನ್ ಜೀರೋ ಫೈವ್
ಹ್ಞೂ ನೂರ ಐದು ರೂಪಾಯಿಗೆ nighty.
nighty, full crush material ಇರುತ್ತೆ, with front pocket, set of four.
Okay, Front pocket ಇದು?
ಹಾಂ, ಫೋರ್ ಪೀಸ್ ಸೆಟ್ ಇರುತ್ತೆ, ಫೋರ್ ಕಲರ್ಸ್ ಇರುತ್ತೆ ಈ ಥರ.
ಓಕೆ, ಹ್ಞೂ ಹ್ಞೂ Okay,
full completely set wise ತಗೋಬೇಕು ನಮ್ಮ ಹತ್ರ.
ಹ್ಞೂ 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 ಸೊ ಹೊಸದಾಗಿ ಯಾರಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ರೆ ಅಥವಾ ಮನೆಯಲ್ಲೇ ಚಿಕ್ಕದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಮಗೆ ಮಿನಿಮಮ್ ಕ್ವಾಂಟಿಟಿ ತುಂಬ ಜಾಸ್ತಿ ಇರಲ್ಲ. ಸೊ ಮಿನಿಮಮ್ ಒಂದು ಪ್ಯಾಕ್ ಇರುತ್ತೆ, pack of four, pack of five ಆ ಥರ ಬರುತ್ತೆ.
ಹ್ಞೂ ಶಾಪ್ಗೆ
ಜಸ್ಟ್ ಒನ್ not five ರುಪೀಸಿಂದ ನಿಮಗೆ nighty ಸ್ಟಾರ್ಟ್ ಆಗುತ್ತೆ.
ಶಾಪ್ಗೆ ಬಂದರೆ ಆರಾಮಾಗಿ ಒಂದ್ ಒಂದು ಸೆಟ್ಟು ಕೊಡ್ತೀವಿ ನಾವು.
ಓಕೆ, ಸೊ ಆನ್ಲೈನ್ ಮಾಡೋರಿಗೆ ಸ್ವಲ್ಪ ಜಾಸ್ತಿ ಅಮೌಂಟ್ ತೊಗೋಬೇಕಲ್ವಾ, five thousand.
Minimum five thousand ತಗೋಬೇಕು.
Okay okay okay
ಯಾರು ಪ್ರೆಸೆಂಟ್ ಬಿಸ್ನೆಸ್ ಅಲ್ಲಿ ಇದ್ರೂ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
wholesale ಅಲ್ಲಿ ಅಂದ್ರೆ ಬೇರೆ ಶಾಪಿಂದ minimum ten rupees five rupees difference ಇರುತ್ತೆ, ಕಮ್ಮಿನೇ ಇರುತ್ತೆ ನಮ್ಮ ಹತ್ರ ರೇಟ್.
ಓ ಸೂಪರ್. ಹ್ಞೂ ಓಕೆ ಓಕೆ
ನೋಡಿ sir, full cotton nighty, P C cotton,
cotton ಬರುತ್ತಾ ಇದು? P C cotton. Okay, piping ಬರುತ್ತಾ?
ಪೈಪಿಂಗ್ ಬರುತ್ತೆ, ಬರೀ ನೂರ ಇಪ್ಪತ್ತು, ಒನ್ ಟ್ವೆಂಟಿ.
ಸೊ ಇದರಲ್ಲೂ ಕೂಡ ನಿಮಗೆ ಫ್ರಂಟ್ ಪಾಕೆಟ್ ಇದೆ.
ಫ್ರಂಟ್ ಪಾಕೆಟ್ ಇದೆ,
Okay, four colours, three colours?
Three colours ಇದೆ ಅದರಲ್ಲಿ.
Three colours.
ಹ್ಞೂ ಮತ್ತೆ ಬರೀ ನೂರ ಇಪ್ಪತ್ತು sir, one twenty.
Okay, so rate ಎಷ್ಟು ಅಂದರೆ ಇದು ರೇಟ್ one twenty rupees.
ಅದರಲ್ಲಿ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಬೇಕಂದ್ರೆ ಇದು ಬರುತ್ತೆ sir, one thirty five.
Okay, one thirty five.
ಹ್ಞೂ ಇದು ಸ್ವಲ್ಪ ಸ್ಮೂತ್ ಇರುತ್ತೆ, ಇದರಲ್ಲಿ ತ್ರೀ ಕಲರ್ಸ್ ಬರುತ್ತೆ types.
Okay, ಹ್ಞೂ ಹ್ಞೂ ಚೆನ್ನಾಗಿದೆ. Okay
Pack of six ಇರುತ್ತೆ.
ಓಕೆ, ಒಂದೊಂದು ಕಲರ್ ಟೂ ಪೀಸ್ ಬರುತ್ತಲ್ವಾ?
ಹಾಂ, ಇದರಲ್ಲಿ ತುಂಬ ಪ್ರಿಂಟ್ ಸಿಕ್ಕತ್ತೆ ಈ ಟೈಪ್ಸ್,
ಓಕೆ, ಹ್ಞೂ ಹ್ಞೂ ಹ್ಞೂ
ಡಾರ್ಕ್ ಲೈಟ್, ನಿಮ್ಮ ಚಾಯ್ಸ್ ಪ್ರಕಾರ ತಗೋಬೋದು.
ಓಕೆ, ಸೊ ತುಂಬಾ ಆಪ್ಷನ್ಸ್ ಇದೆ. One twenty rupees. So ನೋಡ್ಬೋದು ನೀವು.
ಇದು ಒನ್ ಥರ್ಟಿ, ಇದು ಒನ್ ಥರ್ಟಿ ಸರ್, ಕೆಳಗಡೆ ಇರೋದು ಒನ್ ಟ್ವೆಂಟಿ.
ಇದೆಷ್ಟು? ಇದು ಒನ್ ಥರ್ಟಿ. ಓಕೆ ಓಕೆ ಓಕೆ, ಅದು ಒನ್ ಟ್ವೆಂಟಿ, ಇದು ಒನ್ ಥರ್ಟಿ.
ಹಾಂ
ಸೊ ನೋಡ್ಬೋದು ಬ್ರ್ಯಾಂಡ್ ಇಲ್ಲಿ ತುಂಬ ಫೇಮಸ್ ಬ್ರ್ಯಾಂಡ್ ಇದು ಸಪ್ನಾ
ಹ್ಞೂ ಹ್ಞೂ ಇದು ನೋಡಿ sir, full harmony harmony nighty with with side pocket, with side pocket ಬರುತ್ತೆ, ವಿತ್ ಲೆಸ್ ಪೈಪಿಂಗ್ ಬರುತ್ತೆ ಇದರಲ್ಲಿ, ಹ್ಯಾಂಡ್ಸಲ್ಲಿ ಪೈಪಿಂಗ್.
harmony. Okay, ಇದು ಸೈಡ್ ಪಾಕೆಟ್ ಬರುತ್ತಾ ಇದು? ಓಕೆ, ಹ್ಯಾಂಡ್ಸಲ್ಲಿ ಪೈಪಿಂಗ್ ಇದೆ. ಓಕೆ, ಸೊ ಇದೇನು ರೇಟ್ ಸರ್ ಇದು?
ಇದು ಬರೀ ಒನ್ ಥರ್ಟಿ ಸರ್, ನೂರ ಮೂವತ್ತು.
One thirty rupees. Okay,
Four colours ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ರಿಟೇಲಲ್ಲಿ ಎಷ್ಟು ಮಾರ್ಬೋದು ಸರ್ ಇದನ್ನು?
ರಿಟೇಲ್ ಆರಾಮಾಗಿ two hundred one eighty rupees ಆರಾಮಾಗಿ ಮಾರ್ಬೋದು ಸರ್.
ಟೂ ಹಂಡ್ರೆಡ್ ತನಕ ಮಾರ್ಬೋದು. ಓಕೆ ಓಕೆ ಓಕೆ,
ಇದರಲ್ಲಿ ಈ ಟೈಪ್ ಪ್ರಿಂಟ್ಸ್ ಇದೆ ಬೇರೆ ಬೇರೆ,
ಬೇರೆ ಬೇರೆ ಪ್ರಿಂಟ್ಸ್ ಇದೆ. ಹ್ಞೂ ಹ್ಞೂ ಹ್ಞೂ
light, dark, medium, dusty chart ಎಲ್ಲ ಇದೆ.
ಹ್ಞೂ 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 ಓಕೆ, ಸೆಟ್ ವೈಸ್ ತೊಗೋಬೇಕಷ್ಟೇ.
ಎಲ್ಲ ಸೆಟ್ ಸೆಟ್, ಹಾಂ ಸೆಟ್ ವೈಸ್ ತಗೋಬೋದು.
Okay,
Full soft harmony
soft harmony ಬಟ್ಟೆ,
with G P L S,
G P lace ಈ ಥರ ಬರುತ್ತೆ. Okay,
pack of three ಇರುತ್ತೆ ಈ ಟೈಪ್, ತ್ರೀ ಕಲರ್ಸ್, ಬರೀ one eighty eight with side pocket ಇರುತ್ತೆ nighty
ಹ್ಞೂ ಹ್ಞೂ one eighty eight. Okay, so one fifty ಮೇಲೆ ಎಲ್ಲದರಲ್ಲೂ ಸೈಡ್ ಪಾಕೆಟ್ ಬರುತ್ತಲ್ವ?
ಎಲ್ಲ. ಒನ್ ಫಿಫ್ಟಿ ಮೇಲೆ ಎಲ್ಲ ಸೈಡ್ ಪಾಕೆಟ್ ಬರೋದು,
ಓಕೆ, ಅದಕ್ಕಿಂತ ಕಮ್ಮಿ ಅಂದರೆ front packet.
Front packet.
Okay, ಹ್ಞೂ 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 ಸೊ ನಿಮಗೆ ತುಂಬ ಕಲರ್ಸು ಆಪ್ಷನ್ಸು ಅವೈಲಬಲ್ ಇದೆ. ಡಾರ್ಕ್ ಶೇಡು, ಲೈಟ್ ಶೇಡು ತುಂಬಾ ಇದೆ.
ತುಂಬ ಫಿಫ್ಟಿ ಪ್ರಿಂಟ್ಸ್, ಹಂಡ್ರೆಡ್ ಪ್ರಿಂಟ್ಸ್ ಆ ಥರ ಇರುತ್ತೆ ಸರ್ ನಮ್ಮ ಹತ್ರ any time available.
Any time available ಇರುತ್ತಲ್ವಾ?
ಹಾಂ,
Okay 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 nice.
ಇದು ನೋಡಿ ಸರ್, ಮಾರ್ಕೆಟಲ್ಲೆಲ್ಲ ಒನ್ ನೈಂಟಿ ರುಪೀಸ್ಗೆ ಸೇಲ್ ಆಗ್ತಾ ಇದೆ ಹೋಲ್ಸೇಲಲ್ಲಿ.
ನಿಮ್ಮಲ್ಲಿ
ನಮ್ಮಲ್ಲಿ ಬರೀ one seventy six sir.
One seventy six. Okay.
ಹಾಂ, ವಿತ್ ಸೈಡ್ ಪಾಕೆಟ್ ಇರುತ್ತೆ, with G P O lace ಇರುತ್ತೆ sir.
ಹ್ಞೂ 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 okay. G P O lace ಕೂಡ ಇದೆ.
ಹ್ಞೂ ಹ್ಞೂ
ಓಕೆ, ಸೊ ಎಷ್ಟು ಕಲರ್ ಬರುತ್ತೆ ಇದರಲ್ಲಿ?
ಇದರಲ್ಲಿ ಫೋರ್ ಪ್ಯಾಕ್ ಆಫ್ ಫೋರ್ ಇರುತ್ತೆ ಸರ್.
ಪ್ಯಾಕ್ ಆಫ್ ಫೋರ್ ಈ ಥರ ಬರುತ್ತೆ.
ಹಾಂ, ಎಲ್ಲ ಅಂದರೆ ನಮ್ಮ ಹತ್ರ ಎಲ್ಲ ಐಟಮ್ಸಲ್ಲಿ ಹೆಚ್ಚು ಕಮ್ಮಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಹೋಲ್ಸೇಲಲ್ಲಿ ಡಿಫ್ರೆನ್ಸ್ ಇರುತ್ತೆ ಸರ್ ಬೇರೆ ಕಡೆಯಿಂದ.
ಅಂದರೆ compare to other other shops ಅಲ್ವಾ?
ಹಾಂ ಹಾಂ other shop sir.
Okay okay okay.
ಈ ಟೈಪ್ ತುಂಬ ಪ್ರಿಂಟ್ಸ್ ಇರುತ್ತೆ. ಅಲ್ಲಿ ನೋಡಿ ಫುಲ್ ತೋರಿಸಿ ಸರ್, ಐವತ್ತು ಪ್ರಿಂಟ್ ಇದೆ ಫುಲ್.
ಹ್ಞೂ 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 ಓಕೆ, ಇದು ಕಂಪ್ಲೀಟ್ ಆಯಿತು.
ಹಾಂ, ಕಂಪ್ಲೀಟ್ ಸರ್.
ಐವತ್ತು ಪ್ರಿಂಟ್ ಇದೆ.
ಹಾಂ,
Okay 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 okay.
ಇದು ನೋಡಿ ಸರ್, ಲಾಂಗ್ ಜಿಪ್ಪಲ್ಲಿ pure cotton nighty,
Pure cotton with long zip.
full guarantee ಇರುತ್ತೆ ಸರ್. ಜಿಪ್ ನೋಡಿ,
Okay, so ಇದೆಲ್ಲ ಯಾವ ಬ್ರ್ಯಾಂಡು? ಸೇಮ್ ಅಲ್ಲ sir? Sapna
same with side pocket ಇರುತ್ತೆ sir.
side pocket.
ಹಾಂ,
Okay, ಏನು ರೇಟ್ ಅಂದರೆ ಇದು? Two Two ten.
two ten sir.
ತುಂಬಾ ಪ್ರೀಮಿಯಮ್ ಆಗಿದೆ ಟೂ ಟೆನ್ಗೆ. ಸೊ ನಿಮಗೆ ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆಯಲ್ಲ ಗೊತ್ತಿಲ್ಲ, ಬಟ್ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ. ಸೊ ನೀವು ಆರಾಮಾಗಿ ನನ್ನ ಪ್ರಕಾರ ಟೂ ಏಯ್ಟಿ ತನಕ ಮಾರ್ಬೋದು ಅಂಗಡಿಯಲ್ಲಿ, ಟೂ ಏಯ್ಟಿ ತ್ರೀ ಹಂಡ್ರೆಡ್ ತನಕ ಮಾರ್ಬೋದು. ಸಾವಿರಕ್ಕೆ ಮೂರು ಕೊಡ್ಬೋದು.
ಹಾಂ ಸರ್,
ಓಕೆ, ತುಂಬ ಕಲರ್ಸ್ ಆಪ್ಷನ್ಸ್ ಇದೆ.
ಇದರಲ್ಲಿ ಕಲಂಕಾರಿ ಪ್ರಿಂಟ್ಸು ಸಿಗುತ್ತೆ.
ಕಲಂಕಾರಿ ಪ್ರಿಂಟ್ಸ್ ಕೂಡ ಇದೆಯಾ?
ಹಾಂ, ಕಲಂಕಾರಿ ಪ್ರಿಂಟ್ಸ್ ಕೂಡ ಇದೆ ಸರ್.
ಓಕೆ, ಕಲಂಕಾರಿ ಪ್ರಿಂಟ್ಸಲ್ಲಿ nighty ನೋಡೋರಿಗೆ ಇಲ್ಲಿ ಒಂದು ಆಪ್ಷನ್ಸ್ ಇದೆ ನೋಡಿ. ಓ, ಚೆನ್ನಾಗಿದೆ. ಸೊ ಎಲ್ಲ ಕಡೆ ಸಿಗಲ್ಲ ನಿಮಗೆ ಇದು ಕಲಂಕಾರಿ ಪ್ರಿಂಟ್ಸು. ಮೋಹನ್ ಗಾರ್ಮೆಂಟ್ಸಲ್ಲಿ ಅವೈಲೇಬಲ್ ಇದೆ.
ಇದು ನೋಡಿ sir, pure cotton nighty, pure cotton two zero four,
Pure cotton two zero four, ಇನ್ನೂರ ನಾಲ್ಕು ರೂಪಾಯಿಗೆ ನಿಮಗೆ ಪ್ಯೂರ್ ಕಾಟನ್ ಬರ್ತಾ ಇದೆ nighty.
ಬರೀ ಫುಲ್ ಸಾಫ್ಟ್ ಇರುತ್ತೆ ಫ್ಯಾಬ್ರಿಕ್ಕು.
ಸಾಫ್ಟ್ ಆಗಿದೆ ಫ್ಯಾಬ್ರಿಕ್ ಮಾತ್ರ, ಪಕ್ಕ ಕಾಟನ್ ಇದು.
ಹಾಂ, ಕಲರ್ ಸಿಂಕೇಜ್ ಎಲ್ಲ ಗ್ಯಾರಂಟಿ ಇರುತ್ತೆ ಸರ್ ನಮ್ಮ ಐಟಮ್.
ಸೊ ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಪ್ರಾಬ್ಲಮ್ ಇರಲ್ಲ ಸರ್.
ಓಕೆ,
ಟೈಪ್ಸ್ ನೋಡಿ, ಫುಲ್ ಕಲರ್ಸ್,
ಹ್ಞೂ ಹ್ಞೂ ಚೆನ್ನಾಗಿದೆ.
dark pattern, light pattern, white colour colour ಸಿಗುತ್ತೆ.
ಹ್ಞೂ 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 okay ಓಕೆ ಸರ್, ಆನ್ಲೈನ್ ಶಾಪಿಂಗ್ ಇದೆಯಾ ಸರ್?
ಆನ್ಲೈನ್ ಶಾಪಿಂಗ್ ಇದೆ ಸರ್. ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಲೊಕೇಶನ್ ಗೊತ್ತಾಗಿಲ್ಲ ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್ ನಮಗೆ.
ಹ್ಞೂ ಹ್ಞೂ okay, so online minimum five thousand ಅಲ್ವಾ?
ಹಾಂ, online minimum five thousand
Okay, so ಬೇರೆ ಸ್ಟೇಟಿಂದ ನೋಡೋರಿಗೆ ಶಿಪ್ಪಿಂಗ್ ಇದೆಯಾ?
shipping ಇದೆ sir.
Okay
All over Karnataka, all over India ಆಗುತ್ತೆ sir shipping.
okay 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 super.
Full pure cotton nighty with embroidery
Cotton nighty with embroidery.
embroidery
Okay, ಚೆನ್ನಾಗಿದೆ. ಸೊ ಇದು front pocket two hundred and sixteen.
ಬರೀ two one hundred and sixteen sir, sixteen. ಹಾಂ,
Okay, ಹ್ಞೂ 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 ಕಲರ್ಸ್ ನೋಡ್ಬೋದು.
ಫೋರ್ ಕಲರ್ಸ್ ಇರುತ್ತೆ ಸರ್.
ಫೋರು, ಇದೊಂದು five colours, five colours ಇದೆ.
Five colour
ಓಕೆ, ಚೆನ್ನಾಗಿದೆ ನೋಡಿ ಕಲರ್ಸು. ಸೊ ಎಂಬ್ರಾಯ್ಡ್ರಿ ನೋಡ್ಬೋದು ನೀವು.
ಲೈಟ್ ಕಲರ್ಸ್ ಕೂಡ ಸಿಕ್ಕುತ್ತೆ ಸರ್.
ಓಕೆ, ಸೊ ಲೈಟು ಇದೆ ನಿಮಗೆ, ಡಾರ್ಕು ಅವೈಲೇಬಲ್ ಇದೆ. ಯಾವ್ದು ಬೇಕಾದ್ರೆ ಚೂಸ್ ಮಾಡ್ಕೋಬೋದು. ಸೊ ಎರಡು ಇಟ್ಟರೆ ಒಳ್ಳೇದು ಅಂಗಡಿಯಲ್ಲಿ. ಸೊ ಲೈಟ್ ಕಲರ್ ತೊಗೊಳ್ಳೋರು ಲೈಟ್ ಕಲರ್ ತೊಗೊಳ್ತಾರೆ, ಡಾರ್ಕ್ ಅವ್ರು ಡಾರ್ಕ್ ತೊಗೊಳ್ತಾರೆ. ಓಕೆ
ಮನೆಯಲ್ಲಿ nighty ಯಾರು ಬಿಸ್ನೆಸ್ ಸೆಟಪ್ ಮಾಡೋಕ್ಕಿದ್ದೀರಾ ಅಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಹಾಂ, ಕಂಪ್ಲೀಟ್ ಸಪೋರ್ಟ್ ಇರುತ್ತೆ ನಮ್ಮ ಕಡೆಯಿಂದ.
ಓಕೆ, ಕಂಪ್ಲೀಟ್ ಸಪೋರ್ಟ್ ಇರುತ್ತೆ ನಿಮ್ಮ ಕಡೆಯಿಂದ.
ಏನು ರೇಟ್ಗೆ ಮಾಡಬೇಕು ಎಲ್ಲ ಐಡಿಯಾ ಕೊಡ್ತೀವಿ ಸರ್.
Okay okay super.
ಇದು ನೋಡಿ sir, sixty length nighties pure ಕಾಟನಲ್ಲಿ.
Sixty length ಬರುತ್ತಾ ಇದು?
ಹಾಂ, ಜಾಸ್ತಿ ಲೆಂತ್ ಸಿಕ್ಸ್ಟಿ ಲೆಂತ್ ಬೇಕು, ಡಬಲ್ ಎಕ್ಸೆಲ್ ಪ್ಲಸ್ ಸೈಜ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ sir.
ಓಕೆ, ಹ್ಞೂ ಚೆನ್ನಾಗಿದೆ ಇದು. ಇದನ್ನು ಕಾಟನ್ ಅಲ್ಲ?
Full pure cotton with embroidery. ಅದು ಅದರಲ್ಲಿ ಸಿಕ್ಸ್ಟಿ ಲೆಂತಲ್ಲಿ ಎಲ್ಲ ಐಟಮ್ಸ್ ಅವೈಲಬಲ್ ಇದೆ.
ಓಕೆ,
ಹಾರ್ಮೋನಿ, ಕ್ರಶ್, ಕಾಟನ್ ಎಲ್ಲ ಫ್ಯಾಬ್ರಿಕ್, ಅಲ್ಫೈನ್.
ಹ್ಞೂ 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 ನಾರ್ಮಲಿ ಸಿಕ್ಸ್ಟಿ ಲೆಂತ್ ಇರಲ್ಲ ಅಲ್ವಾ?
ಹಾಂ, ಫಿಫ್ಟಿ ಸಿಕ್ಸ್ ಲೆಂತ್ ಇರುತ್ತೆ sir.
Okay, normal.
Regular item ಬರುತ್ತೆ ಅದೆಲ್ಲ.
ಓಕೆ,
ಇದೆಲ್ಲ ಸಿಕ್ಸ್ಟಿ ಲೆಂತ್, ಜಾಸ್ತಿ ಹೈಟ್ ಇರೋ ಅವ್ರಿಗೆ ಹಾಂ ಕರೆಕ್ಟ್ ಆಗುತ್ತೆ ಅದು.
ಓ ಚೆನ್ನಾಗುತ್ತೆ. ಹ್ಞೂ ಇದೆಲ್ಲ ನಾರ್ಮಲಿ ಫ್ರೀ ಸೈಜ್ ಅಲ್ಲ sir?
Normally free size ಇರುತ್ತೆ.
Okay okay okay. So rate ಎಷ್ಟಂದರೆ ಇದು?
ಇದು sir two one six.
Two one six.
ಹಾಂ,
Okay okay okay. So two one ಸಿಕ್ಸ್ಗೆ ನಿಮಗೆ ಸಿಕ್ಸ್ಟಿ ಲೆಂತ್ ಇರೋದು ಸಿಗ್ತಾ ಇದೆ nighty, with embroidery, without embroidery ಎರಡು ಆಪ್ಷನ್ ಅವೈಲೇಬಲ್ ಇದೆ.
ಸ್ಟಿಲ್ ಲೆಂತ್. ಹ್ಞೂ, ಇದು ನೋಡಿ sir, feeding nighty.
Feeding nighty.
ಹಾಂ, ಫೀಡಿಂಗಲ್ಲಿ ತುಂಬ ವೆರೈಟೀಸ್ ಸಿಗುತ್ತೆ ನಮ್ಮ ಹತ್ರ.
ಓಕೆ ಓಕೆ, ಈ ಥರ ಜಿಪ್ ಬರುತ್ತಲ್ವಾ?
ಹಾಂ, ಟೂ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇದೆ, ಅಪ್ ಟು ತ್ರೀ ಹಂಡ್ರೆಡ್ ರೇಂಜ್ವರೆಗೆ ಸಿಗುತ್ತೆ ಅದರಲ್ಲಿ.
ಓಕೆ, ಟೂ ಹಂಡ್ರೆಡಿಂದ ತ್ರೀ ಹಂಡ್ರೆಡ್.
ಹಾಂ, ಇದು sir two one six.
ಸೊ ಇದು ಟೂ ಹಂಡ್ರೆಡ್ ಇದು Two one six.
ಹ್ಞೂ, ಈ ಥರ ಪ್ಯಾಕ್ ಆಫ್ ಫೈವ್ ಇರುತ್ತೆ,
Okay, ಹ್ಞೂ ಹ್ಞೂ ಪ್ಯಾಕ್ ಆಫ್ ಫೈವ್ ಬರುತ್ತೆ. ಓ, ಡಿಫ್ರೆಂಟ್ ಕಲರ್ಸ್ ಅಲ್ಲ?
Different colours.
Okay okay okay.
ಇವಾಗ ನೋಡಿ sir, fancy nighties,
Fancy nighty
ಹ್ಯಾಂಡಲ್ಲಿ embroidery ಬರುತ್ತೆ.
ಹ್ಯಾಂಡಲ್ ಈ ಥರ ಎಂಬ್ರಾಯ್ಡ್ರಿ ಇದೆ.
ಹ್ಞೂ, ಫುಲ್ ಎಂಬ್ರಾಯ್ಡ್ರಿ ವಿತ್ ಓವರ್ಲಾಕ್ ಬರುತ್ತೆ,
ಓಕೆ, ಓವರ್ಲಾಕ್ ನೋಡ್ಬೋದು. ಹ್ಞೂ ಹ್ಞೂ ಸೊ ಇದರ ಪಕ್ಕ ಎಲ್ಲ ಗ್ಯಾರಂಟಿ ಅಲ್ಲ ಸರ್ ಬಟ್ಟೆ?
ಫುಲ್ ಗ್ಯಾರಂಟಿ. ಇದೆಲ್ಲ ಪ್ರೀಮಿಯಂ ಇದೆ sir, premium fabric, premium quality.
premium. okay, ಹ್ಞೂ Okay, ಇದರಲ್ಲೂ ನಿಮಗೆ ಮಲ್ಟಿಪಲ್ ಕಲರ್ಸ್ ಇದೆ. ಇದು ರೇಟ್ ಎಷ್ಟು ಅಂದರೆ ಇದು
ಇದು sir two forty two.
two forty ಅಲ್ಲ? Fancy. Okay, ಹ್ಞೂ
ಇದು pure cotton nighty with embroidery.
okay Okay, premium ಆಗಿದೆ ಇದನ್ನು ಕೂಡ, ಎಂಬ್ರಾಯ್ಡ್ರಿ ಚೆನ್ನಾಗಿದೆ.
ಇದೆಲ್ಲ ಓವರ್ಲಾಕ್ ಬರುತ್ತೆ with overlock, side pocket,
ಹ್ಞೂ ಹ್ಞೂ ಹ್ಞೂ
fully four five colours ಇರುತ್ತೆ.
ಫೈವ್ ಕಲರ್. ಓಕೆ, ನೋಡ್ಬೋದು ನೀವು ಎಂಬ್ರಾಯ್ಡ್ರೀಸ್.
ಇದು ನೋಡಿ sir, kaftan nighty.
Kaftan nighty. Okay
Full ಇಲ್ಲಿಂದ ಟೈಟ್ ಆಗುತ್ತೆ.
ಓಕೆ ಹ್ಞೂ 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 ಸೊ ಅದು ಆಪ್ಷನ್ನು ಟೈಟ್ ಬೇಕಾದ್ರೆ ಮಾಡ್ಕೋಬೋದು ಸ್ವಲ್ಪ.
ಫುಲ್ ಹಾಂ, ಅಡ್ಜಸ್ಟ್ಮೆಂಟ್ ಮಾಡ್ಬೋದು.
ಓಕೆ, ನೆಕ್ಕು ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ ಕಫ್ತಾನಲ್ಲ.
ಇದು ಹ್ಞೂ
Okay,
two thirty three.
two thirty three.
ಹ್ಞೂ
Okay, so ಒಂದು ಎರಡು ಮೂರು ಐದು ಕಲರ್ ಬರುತ್ತೆ.
ಐದು ಕಲರ್ ಬರುತ್ತೆ.
ಓಕೆ,
ನೋಡಿ sir, soft alpine Full.
alpine. So ತುಂಬ ಜನ ಇಷ್ಟಪಡೋ ಒಂದು ಅಲ್ಫೈನ್ nighties.
ಹ್ಞೂ
ಸೊ ಇದಿಟ್ಟರೆ ಪಕ್ಕ ನಿಮ್ಮ ಅಂಗಡಿಗೆ ಕಸ್ಟಮರ್ ಹುಡ್ಕೊಂಬರ್ತಾರೆ,
ಒಂದೊಂದು ವರ್ಷ ಎರಡೆರಡು ವರ್ಷ ಏನೂ ಆಗಲ್ಲ ಸರ್ ಫ್ಯಾಬ್ರಿಕ್, ಫುಲ್ ಗ್ಯಾರಂಟಿ ಇರುತ್ತೆ ಫ್ಯಾಬ್ರಿಕ್.
ಏನೂ ಆಗಲ್ಲ ಅಲ್ವಾ ಫ್ಯಾಬ್ರಿಕ್ಕು? ಹ್ಞೂ, ಮಾರ್ಕೆಟಲ್ಲಿ ತುಂಬ ಡಿಮಾಂಡ್ ಇದೆ ಅಲ್ಫೈನ್ಗೆ.
ಫುಲ್ ಡಿಮಾಂಡ್ ಇದೆ ಸರ್ ಅಲ್ಫೈನ್.
ಏನು rate sir alpine nighties?
ಬರೀ two eighty eight sir.
Two eighty eight.
ಹಾಂ, ಕೆಲವು ಕಸ್ಟಮರ್ ಬರೀ ಅಲ್ಫೈನೇ ಸೇಲ್ ಮಾಡ್ತಾರೆ ಸರ್, ಬರೀ ಅಲ್ಫೈನ್ ಸೇಲ್ ಮಾಡ್ತಾರೆ.
Okay, so ಆರಾಮ್ ಅಲ್ಫೈನೇ ಸೇಲ್ ಮಾಡ್ತಾರಲ್ಲ. ಎಷ್ಟು ರಿಟೇಲಲ್ಲಿ ಐನೂರು ರೂಪಾಯಿ ಮಾರ್ಬೋದಾ ಇದು?
ಆರಾಮಾಗಿ ನಾನ್ನೂರು ರೂಪಾಯಿ ಐನೂರು ರೂಪಾಯಿ.
ಹಾಂ, ನಾನ್ನೂರಿಂದ ಐನೂರು ರೂಪಾಯಿ ಮಾರ್ಬೋದು.
ಹಾಂ ಸರ್,
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ ಡಾರ್ಕ್ ಪ್ರಿಂಟ್ ಅದರಲ್ಲಿ.
ಅದರಲ್ಲಿ ಡಾರ್ಕ್.
ಹ್ಞೂ
ಓಕೆ.
ಅಲ್ಫೈನಿಂದ ನಮ್ಮ ಹತ್ರ ಟೂ ಏಯ್ಟಿ ಏಯ್ಟಿಂದ ಸ್ಟಾರ್ಟಿಂಗ್ ಇದೆ, ಟೂ ಟ್ವೆಂಟಿದು ಇದೆ. ಅದು ಸಾಫ್ಟ್ ಬರಲ್ಲ ಫ್ಯಾಬ್ರಿಕ್ಕು.
ಹ್ಞೂ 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 ಓಕೆ,
ಟೂ ಟ್ವೆಂಟಿಯಿಂದ ಹಿಡಿದು ಅಪ್ ಟು ಫೈವ್ ಹಂಡ್ರೆಡ್ ತನಕ ಇದೆ ಅಲ್ಫೈನಲ್ಲಿ.
ಅಲ್ಫೈನ್. ಓಕೆ. ಹ್ಞೂ ಹ್ಞೂ ಓಕೆ,
ಇದು ನೋಡಿ ಸರ್, ಹೆವಿ ಅಲ್ಫೈನ್ ಇದೆ with umbrella,
heavy alpine. Okay, umbrella type ಬರುತ್ತಾ ಇದು?
umbrella type ಬರುತ್ತೆ.
ಹ್ಞೂ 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 three eighty four.
Three eighty four
Okay, so ತುಂಬ ಚೆನ್ನಾಗಿದೆ ಇದು. ಸೊ ನೋಡ್ಬೋದು ನೀವು. ಸೊ ನೋಡಿ ಇಲ್ಲಿ ಯಾವ ಥರ ಸಖತ್ ಚೆನ್ನಾಗಿ ಕೊಟ್ಟಿದ್ದಾರೆ ಡಿಸೈನು ವಿತ್ ಪೈಪಿಂಗು, ಮತ್ತು ನಿಮಗೆ ಟೈ ಮಾಡಲಿಕ್ಕೆ ಆಪ್ಷನ್ ಕೂಡ ಇದೆ, belt.
belt,
Okay, ಇದರಲ್ಲಿ ಎಷ್ಟು colour sir? Four colours, three colour, pack of three ಬರುತ್ತೆ.
three colours, pack of three,
ಇದೆಷ್ಟಂದ್ರೆ ಇದು three eighty four.
three eighty four sir.
Okay,
ನೋಡಿ ಇದು premium nighty.
premium nighty.
ಹಾಂ, ಇದು ರೆಗ್ಯುಲರ್ ನೈಟಿಯಲ್ಲಿ ಇವಾಗ ಇದು ಅಡ್ಜಸ್ಟ್ಮೆಂಟ್ ಆಪ್ಷನ್ ಬಂದಿದೆ ಕಫ್ತಾನ್ ಥರ.
ಓಕೆ, ರೆಗ್ಯುಲರಲ್ಲಿ ಕಫ್ತಾನ್ ಥರ ಅಡ್ಜಸ್ಟ್ಮೆಂಟ್ ಇದೆ.
ಹ್ಞೂ
ಹ್ಞೂ ಓಕೆ,
ಸ್ಲೀವ್ಸ್ ಫುಲ್ ಫ್ಯಾನ್ಸಿ ಇರುತ್ತೆ, Fancy sleeves with ಎಲ್ಲ ಓವರ್ಲಾಕ್ ಇರುತ್ತೆ ಇದರೆಲ್ಲ, ಎಲ್ಲ ಓವರ್ಲಾಕ್ ಇರುತ್ತೆ.
fancy sleeves. ಓಕೆ. ಹ್ಞೂ ಹ್ಞೂ ಓಕೆ, ರೇಟ್ ಇದು
ಇದು sir three ninety six.
three ninety six.
ಎಲ್ಲ ಪೌಚ್ ಪ್ಯಾಕಿಂಗ್ ಇರುತ್ತೆ, ಫುಲ್ ಪ್ರೀಮಿಯಂ ಇರುತ್ತೆ, ಎಲ್ಲ ಪೋಸ್ಟರ್ ಐಟಮ್.
ಓಕೆ. ಹ್ಞೂ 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 ಈ ಥರ ಬರುತ್ತಲ್ವ, ಚೆನ್ನಾಗಿದೆ.
ಹ್ಞೂ ಇದು ನೋಡಿ ಸರ್, ನೈಟ್ ಸೂಟ್ಸು ಸರೀನಾ ಫ್ಯಾಬ್ರಿಕಲ್ಲಿ ಬರುತ್ತೆ.
ಸರಿನಾ ಫ್ಯಾಬ್ರಿಕ್ ನೈಟ್ ಸೂಟ್ಸು. ಓ, ತುಂಬಾ ಸಾಫ್ಟ್ ಆಗಿದೆ ಇದು.
ಟೂ ಹಂಡ್ರೆಡ್ ಫುಲ್ ಸಾಫ್ಟ್ ಇರುತ್ತೆ.
ಓಕೆ,
ಟೂ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇದೆ ಸರ್.
two hundred.
ಹಾಂ, ಟೂ ಹಂಡ್ರೆಡಿಂದ ಸೈಜಸ್ ಬರುತ್ತೆ, L X L double X L
Okay okay,
three sizes ಬರುತ್ತೆ ಅದರಲ್ಲಿ. Pack of three.
L X L double X L.
ಹ್ಞೂ
Okay, Night suit okay, ನೋಡ್ಬೋದು ನೀವು ಕಲರ್ಸು. ನೈಟ್ ಸೂಟ್ ಅವೈಲಬಲ್ ಇದೆ. ಟೂ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಪ್ರೈಸು. ಚೆನ್ನಾಗಿದೆ.
ನೋಡಿ ಸರ್, ನೈಟ್ ಸೂಟಲ್ಲಿ ಪ್ರಿಂಟ್ಸ್ ಥರ ಫಿಫ್ಟಿ ಫಿಫ್ಟಿ ಪ್ರಿಂಟ್ಸ್ ತುಂಬ ಸಿಗುತ್ತೆ ನಮ್ಮ ಹತ್ರ.
ಓಕೆ ಓಕೆ, ಸೊ ಇದೆಲ್ಲ ಅದರ್ ಆಪ್ಷನ್ಸು ನೈಟ್ ಸೂಟಲ್ಲಿ.
ಹ್ಞೂ ಸೈಜ್ ಮೂರು ಬರುತ್ತೆ, L X L double X L.
ಓಕೆ, ಹ್ಞೂ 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 ಹ್ಞೂ
Three piece set ಇರುತ್ತೆ, ತ್ರೀ ಕಲರ್ಸ್ ಇರುತ್ತೆ ಸರ್.
ಓಕೆ, ಸೊ ಇದರಲ್ಲೂ ಅಷ್ಟೇ ಜಸ್ಟ್ ಒಂದು ಪ್ಯಾಕ್ ತೊಗೊಂಡ್ರೆ ಮಿನಿಮಮ್ ಕೊಡ್ತೀರಲ್ವಾ?
ಹಾಂ, ತ್ರೀ ಪೀಸ್ ಕೊಡ್ತೀವಿ ಸರ್.
ಓಕೆ, ಚೆನ್ನಾಗಿದೆ.